ಎರಡು ಗಂಟೆಗೆ ಹಳ್ಳ ಮನೆಗ್ ನೀರ್ ನುಗ್ಗಿರೋದು. ಎರಡು ಗಂಟೆಯಿಂದ ನಿದ್ದೆ ಇಲ್ಲ. ಐದ್ ಸಾವಿರ ಹತ್ತು ಸಾವಿರ ಕೊಟ್ಟಿಲ್ಲ, ಒಂದ್ ಐನೂರು ಒಂದ್ ಕಡೆ ಇನ್ನೂರು ಅಷ್ಟೇ ಕೊಟ್ಟಿರೋದು ನಮ್ಗೆ.
ನೀರ್ ಕುಡಿಯಕ್ ನೀರ್ ಸತ ಇಲ್ಲ ನನ್ಗೆ.
ಎಲ್ಲ ತೇಲಾಡ್ತಿದಾವ ಪಾತ್ರೆ ಪಟ್ಕ ಚೊಂಬು.
ನೀರ್ ನುಗ್ಗಿ ಎಲ್ಲ ಬಿದ್ದೋಗಿ ಸ್ವಾಮಿ.
ಅವತ್ತೇ ಅಂತ ನಾವು
ಯಾರು ಬಂದಿಲ್ಲ ಇಲ್ಲಿ. ಏನಾಗೈತೆ, ಬರ್ತಿದಾರ ಬರ್ತಿದಾರ ಅಂತ ಒಬ್ಬನು ಬಂದ. ಲೋಕಲ್ ಎಮ್ ಎಲ್ ಎ ಅಸಲು ಮಕನೇ ನೋಡಿಲ್ಲ.
ಸ್ನೇಹಿತರೆ, ಕಳೆದ ಮಂಗಳವಾರ ಇಪ್ಪತ್ತನೇ ತಾರೀಕು ಚಳ್ಳಕೆರೆ ನಗರದಂತಹ ಬಯಲು ಪ್ರದೇಶದಲ್ಲಿ ಅತಿಯಾದ ಮಳೆ ಸುರಿದು ಇಲ್ಲಿನ ರಹೀಂ ನಗರ ಮತ್ತು ಸುತ್ತಮುತ್ತಲ ನಿವಾಸಿಗಳಿಗೆ ಮನೆಗಳಿಗೆ ನೀರು ನುಗ್ಗಿದಂತಹ ಪರಿಸರದ ಮಲೆನಾಡಿನ ಪರಿಸರವನ್ನ ನಾವು ನೋಡಿದ್ದೇವೆ. ಇಲ್ಲಿನ ಜನಗಳ ಪರಿಸ್ಥಿತಿ ಏನಾಗಿದೆ, ಯಾವ ಅಧಿಕಾರಿಗಳು ಬಂದು ಇಲ್ಲಿ ಅವರ ಕಷ್ಟ ಸುಖಗಳನ್ನ ಕೇಳಿದ್ದಾರೆ, ಯಾವ ಜನಪ್ರತಿನಿಧಿಗಳು ಬಂದಿದ್ದಾರೆ, ಮತ್ತೆ ಮುಖ್ಯವಾಗಿ ಇಲ್ಲಿನ ಅವರ ನೀರು ಮನೆಗಳಿಗೆ ನೀರು ನುಗ್ಗುವಂತಹ ಪರಿಸ್ಥಿತಿಗೆ ಕಾರಣ ಏನು?
ಈ ನೀರಿಂದ ಅಥವಾ ಈ ತರ ನೀರು ಒಳಗಡೆ ಬಂದ್ರೆ ಇಲ್ಲಿ ವಾಸುವಂತ ವಾಸ ಮಾಡುವಂತ ಪ್ರದೇಶದಲ್ಲಿ ಇರ್ತಕ್ಕಂತ ಜನರಿಗೆ ತೊಂದರೆ ಆಗುತ್ತೆ, ಮನೆಗೆ ನೀರು ನುಗ್ಗುತ್ತೆ. ಎಷ್ಟೊಂದು ಕಾಮನ್ ಸೆನ್ಸ್ ಇಲ್ಲ ರೀತಿನಲ್ಲಿ ಇವ್ರು ಇದ್ದಾರೆ ಅಂತಂದ್ರೆ ಯಾಕಿದ್ದಾರೆ ಅಂದ್ರೆ ಒಟ್ಟಾರೆ ಹೇಳ್ಬೇಕು ಅಂದ್ರೆ ಇದು ಒಂಥರ ಸರ್ಕಾರಗಳ ವೈಫಲ್ಯ ಮತ್ತೆ ಇಲ್ಲಿಯ ಜನಪ್ರತಿನಿಧಿಗಳ ಆಡಳಿತ ವೈಫಲ್ಯ ಮತ್ತೆ ಅವರ ಇಚ್ಛಾಶಕ್ತಿ ಕೊರತೆ ಇದೆ ಅನ್ನೋದು ನೇರವಾಗಿ ಕಾಣ್ತಾ ಇದೆ.
ಇಲ್ಲಿ ಆ, ಅವಲೋಕನ ಮಾಡಬೇಕಾಗಿತ್ತು ಅಧಿಕಾರಿಗಳು. ಅವರು ಬಂದಿದ್ದಾರಾ, ಅದಕ್ಕೆ ಏನು ಪರಿಹಾರವನ್ನ ಕಂಡುಕೊಂಡಿದ್ದಾರೆ, ಇಲ್ಲಿನ ಮೂಲಭೂತ ಸಮಸ್ಯೆಗಳೇನು, ಇಲ್ಲಿನ ಜನಜೀವನ ಹೇಗಿದೆ, ಮತ್ತೆ ಯಾರೆಲ್ಲ ಮನೆಗಳಿಗೆ ನೀರು ನುಗ್ಗಿದೆ, ಅದಕ್ಕೆ ಏನಾದ್ರೂ ಪರಿಹಾರವನ್ನ ಯಾವ್ಯಾವ ಜನಪ್ರತಿನಿಧಿಗಳು ಬಂದು ಕೊಟ್ಟಿದ್ದಾರೆ, ಮತ್ತೆ ಮುಖ್ಯವಾಗಿ ಅದಕ್ಕೆ ಸಮಸ್ಯೆಗೆ ಪರಿಹಾರವನ್ನ ಏನಾದ್ರೂ ಶುರು ಮಾಡಿದ್ದಾರೆ ಕಾಮಗಾರಿಗಳು, ಮುಂದಿನ ದಿನಗಳಲ್ಲಿ ಅವರ ಮನೆಗಳಿಗೆ ನೀರು ನುಗ್ಗದಂತೆ ಏನಾದ್ರೂ ಪರಿಹಾರಗಳನ್ನ ಜನರೇ ಕಂಡುಕೊಂಡಿದ್ದಾರಾ ಅಥವಾ ಅಧಿಕಾರಿಗಳು ಕೊಟ್ಟಿದ್ದಾರಾ, ಈ ಇನ್ನಿತರ ಎಲ್ಲ ಮೂಲಭೂತ ಸಮಸ್ಯೆಗಳ ಬಗ್ಗೆ ನಾವು ಇಲ್ಲಿ ತಿಳ್ಕೊಳ್ಬೇಕಾಗಿದೆ. ನಾವು ನೋಡ್ತಾ ಇರುವಂತಹ ಈ ಪರಿಸರದಲ್ಲಿ ಒಂದು ಮುಖ್ಯವಾಗಿ ಇಲ್ಲೊಂದು ತಡೆಗೋಡೆ ಇದೆ. ಇದನ್ನ ಅರ್ಧಕ್ಕೆ ಕಾಮಗಾರಿ ನಿಲ್ಲಿಸಿ ಸುಮಾರು ಆರರಿಂದ ಹತ್ತು ವರ್ಷಗಳಾಗಿದೆ ಅಂತ ಇಲ್ಲಿನ ನಾಗರಿಕರು ಹೇಳ್ತಾ ಇದ್ದಾರೆ. ಇದಕ್ಕೆ ಮುಖ್ಯವಾದ ಮನೆಗಳಿಗೆ ನೀರು ನುಗ್ಗಲಿಕ್ಕೆ ಮುಖ್ಯವಾದ ಕಾರಣ ಈ ತಡೆಗೋಡೆ ಇಲ್ಲದೆ ಇರೋದು. ಈ ಹಳ್ಳದ ನೀರು ನೇರವಾಗಿ ಮನೆಗಳಿಗೆ ನುಗ್ಗುತ್ತೆ. ಮಳೆ ಹೆಚ್ಚಾದ ಕಾರಣದಿಂದ ನೀರು ಹಿಂದಕ್ಕೆ ಹೊಡೆಯುತ್ತೆ ಮತ್ತು ರಾಜಕಾಲುವೆಯಲ್ಲಿ ತುಂಬಿರುವ ಹೂಳು ಇದರ ಸಮಸ್ಯೆಗೆ ಪ್ರಮುಖ ಕಾರಣ ಅಂತ ಹೇಳ್ತಿದ್ದಾರೆ. ಇದರ ಮುಂದುವರೆದು ಜನಗಳು ಇಲ್ಲಿನ ಸಾರ್ವಜನಿಕರು ಏನ್ ಹೇಳ್ತಾರೆ ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ.
ನಗರಸಭೆ ಒಬ್ರೇ ಬಂದಿದ್ರು ಅಷ್ಟೇ, ಇನ್ ಯಾರು ಬಂದಿಲ್ಲ. ಬಂದು ಹೆಸರು ಒಂದ್ ಬರ್ಕೊಂಡ್ ಹೋದ್ರ ಅಷ್ಟೇ, ಇನ್ನೇನು ಏನು ಹೇಳಿಲ್ಲ ಸರ್.
ಅಂತ ಹೇಳೋದು.
ಆ ಕಡೆ ಬಂದಿದ್ದಾರೆ, ಆ ಕಡೆ ಒಂದ್ ಮಾತಾಡಿದಾರೆ, ಅದೇ ಹೋಗಿದ್ದಾರೆ.
ಇದು ಪ್ರತಿ ವರ್ಷನೇ ಹಿಂಗೆ ಆಗುತ್ತಾ ನಿಮ್ಗೆ?
ಪ್ರತಿ ವರ್ಷನೂ ಹಿಂಗೆ
ಪ್ರತಿ ವರ್ಷ ಇದೆ ನಮ್ದು.
ಅಂದ್ರೆ ಪ್ರತಿ ಮಳೆಗೂ ಹಿಂಗೆ ಆಗುತ್ತಾ ಅಥವಾ
ವರ್ಷ. ಹ್ಮ್ ಅರ್ಧ ಮನೆಗ್ ಹೋಗ್ತಾವೆ, ಅರ್ಧ ಮನೆಗ್ ಹೋಗ ಡೌನ್ ಇರೋ ಮನೆಗಂತೂ ಹೋಗೇ ಹೋಗ್ತವೆ. ಹ್ಮ್ ಪ್ರತಿ ವರ್ಷನೂ ಹೋಗ್ತಾವೆ.
ಪ್ರತಿ ವರ್ಷ ಸಮಸ್ಯೆ?
ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನಲ್ಲಿ ನೀವು ಇಪ್ಪತ್ತನೇ ತಾರೀಕು ಮಳೆ ಬಂದಿರುವಂತ ದಿನ ನೀವು ನೋಡಿರ್ತೀರಾ. ಸಾಕಷ್ಟು ಎಲ್ಲೆಡೆ ಮಳೆ ಜಾಸ್ತಿ ಆಗಿ ಏನೆಲ್ಲ ಅವಾಂತರಗಳಾಗಿರುವಂಥದ್ದು ನೀವು ಗಮನಿಸಿದ್ರ. ಇದು ಏನು ಬಯಲುಸೀಮೆಯ ಬರ್ನಾಡು ಒಂದು ಪ್ರದೇಶದಲ್ಲಿ ಇರ್ತಕ್ಕಂಥ ಚಿತ್ರದುರ್ಗ ಜಿಲ್ಲೆಯಲ್ಲೂ ಸಹ ಯಥೇಚ್ಛವಾಗಿ ಮಳೆ ಬಂದಿದೆ. ಆ ಮಳೆ ಬಂದಿದ್ದ ಕಾರಣಕ್ಕೆ ಚಳ್ಳಕೆರೆಯಲ್ಲಿ ಒಂದು ನಗರ ಪ್ರದೇಶ, ರಹೀಂ ನಗರ ಇರತಕ್ಕಂಥ ಪ್ರದೇಶದಲ್ಲಿ ನೀವು ನೋಡಿದ್ರ ಒಂದು ವ್ಯೂ ಹೇಗಿದೆ ಅಂದ್ರೆ ಲೇಕ್ ವ್ಯೂ, ಅಂದ್ರೆ ಒಂಥರ ಕೆರೆಯ ವ್ಯೂ ತರ ಕಾಣಿಸಿದೆ. ಅಷ್ಟು ಮಟ್ಟದಲ್ಲಿ ನೀರನ್ನ ಬಂದಿರುವಂಥದ್ದು. ಆ ನೀರು ಈ ಟೌನ್ ಭಾಗದ ಅಂದ್ರೆ ಚಳ್ಳಕೆರೆ ಪ್ರದೇಶದ ಟೌನ್ ಭಾಗದ ಸಹ ಎಲ್ಲದೂ ನೀರು ಸಹ ಇದೇ ಕಾಲುವೆನಲ್ಲಿ ಹೋಗುವಂಥದ್ದು. ಈ ಕಾಲುವೆನಲ್ಲಿ ಹೋಗಿ ಇನ್ನೊಂದು ಏನು ಹಿಂದೆ ಇರ್ತಕ್ಕಂಥ ನೆನೆವಾಳ ಕೆರೆಯಿಂದ ಬರುವಂತಹ ನೀರು, ಅಂದ್ರೆ ಆ ಒಂದು ಕೆರೆಗೆ ಲಿಂಕ್ ಇರ್ತದೆ, ರಾಜಕಾಲುವೆ ಇರ್ತದೆ. ಆ ಕೆರೆ ಕೂಡಿ ನೀರು ಬಿದ್ರೆ ಆ ಕಾ ಕೆರೆಗಳ ಸಾಮಾನ್ಯವಾಗಿ ಕೆರೆಯಿಂದ ಕೆರೆಗೆ ಜಾಯಿಂಟ್ಸ್ ಅಂದ್ರೆ ಲಿಂಕ್ಗಳು ಇರ್ತದೆ. ಆ ನೀರು ತುಂಬಿ ಹೋಗುವಂಥದ್ದು ಒಂದು ಹಿಂದಿನ ಕಾಲದಲ್ಲಿ ಅಥವಾ ಆಗಿನ ಒಂದು ಇದರಲ್ಲಿ ಮಾಡಿರುವಂಥದ್ದು ಪ್ಲಾನಿಂಗ್.
ಹತ್ತು ಗಂಟೆ ಒಂಬತ್ತು ಗಂಟೆಗೆ ಬಂದ್ರು ಫೋಟೋ ತಕೊಂಡು ಹೋದಾಗ ನೀರಿತ್ತು. ಬೆಳಗ್ಗೆ ಬೆಳಗ್ಗೆ ಹತ್ತು ಗಂಟೆಗೆ, ರಾತ್ರಿ ಹನ್ನೆರಡುವರೆಗೆ ಹತ್ತು ಗಂಟೆಗೆ ಬಂದು ಎಲ್ಲಾರು ಫೋಟೋ ತಗೊಂಡ್ ಹೋಗಿದ್ರು. ಬೆಳಗ್ಗೆ ಹತ್ತು ಗಂಟೆಗೆ ಬಂದು ಫೋಟೋ ಎಲ್ಲಾರ ಮನೆಗೂ ತಗೊಂಡ್ ಹೋಗಿದ್ರು. ಎರಡು ಗಂಟೆಗೆ ಹಳ್ಳ ಮನೆಗೆ ನೀರ್ ನುಗ್ಗಿರೋದು. ಎರಡು ಗಂಟೆಯಿಂದ ನಿದ್ದೆ ಇಲ್ಲ. ಐದ್ ಸಾವಿರ ಹತ್ತು ಸಾವಿರ ಕೊಟ್ಟಿಲ್ಲ, ಒಂದ್ ಐನೂರು ಒಂದ್ ಕಡೆ ಇನ್ನೂರು ಅಷ್ಟೇ ಕೊಟ್ಟಿರೋದು ನಮ್ಗೆ. ಮೂರ್ನಾಲ್ಕ್ ದಿನ ಆಗೈತೆ ಏನು ಬಂದಿಲ್ಲ. ಒಂದ್ ಕಡೆ ಎಲ್ಲಾ ಕೊಟ್ಟಿದ್ರು ಅವಾಗ ಫಸ್ಟ್. ಹಾ ಪಾಪ ಅಕ್ಕಿ, ರಾಗಿ, ಮಕ್ಳಿಗ್ ಬುಕ್ಕು, ಪೆನ್ನು ಎಲ್ಲ ಕೊಟ್ಟಿದ್ರು, ಪಾತ್ರೆ, ಸೀರೆ, ಬಟ್ಟೆ ಎಲ್ಲ ಕೊಟ್ಟಿದ್ರು. ಈ ಕಡೆ ಯಾರಿಗೂ ಏನು ಒಂದು ಏನು ಕೊಟ್ಟಿಲ್ಲ.
ಅರ್ಧ ಮಾಡಿ ಬಿಟ್ಟು ಅದೇ ಹೋಗಿದ್ದಾರೆ.
ಹಾ
ಇನ್ನೊಂದ್ ಸ್ವಲ್ಪ ಮಾಡ್ಕೊಡ್ತೀವಿ ಅಂದ್ರು ಇವತ್ತಿಟ್ಗೂ ಮಾಡಿಲ್ಲ. ಅದು ಕಟ್ಟಿ ಒಂದು ಒಂದ್ ಆರು ವರ್ಷ ಏಳು ವರ್ಷ ಆಯ್ತು. ನಾವ್ ಕೇಳಿದೀವಿ ಅಲ್ಲಿಗೂ
ಹ್ಮ್ ಎಲ್ಲಾರು ಕೇಳ್ತೀವಿ ಪಾಪ.
ಹಾ
ಎಲ್ಲಾರು ಕೇಳ್ತಾ ಇದೀವಿ.
ಅವ್ರು ಸಣ್ಣ ಸಣ್ಣ ಹುಡುಗರು ಅಣ್ಣ ಅವ್ರು
ಹಾ
ಅದು ಒಂದು ಮಾಡಿದ್ರೆ ಅದೊಂದ್ ಲೈನ್ ಮಾಡಿ ಇದೊಂದ್ ಲೈನ್ ಮಾಡ್ಬಿಟ್ರೆ
ಅವು ಪಾಪ, ನಮ್ಮ ದೊಡ್ಡವಿದಾವೆ, ಅವು ಸಣ್ಣ ನೋಡಪ್ಪ ಬೇರೆಯವ್ರ ಮನೆಗೆ ಹೋಗಿ
ಹಾ
ನಮ್ಮ ಈ ರೈಮ್ನಾರಕ್ಕೆ ಹಳ್ಳ ಅನ್ನೋದೇ ಇರಲ್ಲ.
ನಿಂತ್ಯಾರ.
ಹಾ
ಆರಾಮಾಗಿ ಬಂದಿದ್ ನೀರು ಕ್ಲೀನ್ ಆಗಿ ಹೋಗುತ್ತೆ.
ಹ್ಮ್
ಹಾ ಈಗ ಅಲ್ಲಿ ತಡೆಗಡೆ ಕಟ್ಟಿದ್ರೆ ಸ್ವಲ್ಪ ನೀರು ಈ ಕಡೆ ಬರೋದು ಕಮ್ಮಿ ಆಗುತ್ತೆ.
ಹಾ, ನೂರಕ್ಕೆ ತೊಂಬತ್ ಪರ್ಸೆಂಟ್ ಮೇಲು
ಕಡಿಮೆ ಆಗುತ್ತೆ ಮೇಲು ಅಂತ.
ಹಾ
ಆರಾಮಾಗಿ ಹೋಗುತ್ತೆ.
ಹ್ಮ್
ನಿಮ್ಮನೆಗೂ ನೀರು ನುಗ್ಗಿತ್ತಾಕ?
ನಮ್ಮ ಮನೆಗೂ ನೀರೆಲ್ಲ
ಮಕ್ಕಳನ್ನೆಲ್ಲ ಎಲ್ಲಿ ಇಟ್ಕೊಂಡಿದ್ರಿ ನೈಟ್ ಅವಾಗ?
ಹಂಗೆ ಸುಮ್ನೆ ಆ ಕಡೆ ಹೋಗಿ ದಿನ ಮೇಲೆ ನಿಂತ್ಕೊಂತೀವಿ ಹೋಗಿ ನೀರ್ ಬಂದ್ರೆ.
ಪಕ್ಕದ ಮನೆ
ನೀರ್ ಬಂದ್ರೆ ಎಲ್ಲರೂ ಆ ಕಡೆ ದಿಣ್ಣೆ ಎಲ್ಲಿ ನೀರ್ ಇರುತ್ತೆ ಅಲ್ಲಿ ಪಾತ್ರೆ ಏನು ಮುಟ್ಟಲ್ಲ, ನಾವ್ ಎಲ್ಲಿ ಮುಟ್ಟಕ್ ಆಗುತ್ತೆ?
ನಮಗ್ ಇಲ್ಲಿಂದ ಓಡಾಡಕ್ಕೂ ದಾರಿ ಇರಲ್ಲ, ಹಿಂಗಿಂದ ಹೋಗ್ತೀವಿ ಹಿಂಗಿಂದ ಹೋಗ್ಬಿಟ್ಟು.
ಅದು ನೀರ್ ಒಂದ
ಹತ್ತುವರೆ ಹನ್ನೊಂದು ಗಂಟೆ ಆದ್ರೂ ನೀರ್ ಹೋಗಿಲ್ಲ. ಹಿಂದ್ಗಡೆ ಆಪ್ ತಗ್ಸಿಲ್ಲ. ಅದೊಂದ್ ಸ್ವಲ್ಪ ಕ್ಲೀನ್ ಮಾಡ್ಸಿದ್ರೆ ಹಳ್ಳ ನೀರ್ ಮನೆಗ್ ಬರಲ್ಲ.
ಯಾವ್ದನ್ನ?
ಹಿಂದ್ಗಡೆ ಹಾ, ಹಿಂದ್ಗಡೆ ಆಪ್ ಬೆಳ್ದೈತಲ್ಲ ಅದು.
ಕಾಲುವೆದಲ್ಲ? ಹಾ, ಸೊ ಅದು ತಡೆಯಾಗಿ ನೀರು ಈ ಕಡೆ ನುಗ್ಗುತ್ತೆ.
ಹಾ, ಈ ಕಡೆ ಹಿಂದ್ಗಡೆನೆ ಜಾಸ್ತಿ.
ಹಾ,
ಹ್ಮ್
ಹಂಗೆ ಅದು ಕಟ್ಟಡ ಹಾಕ್ಸ್ಬೇಕು.
ಸೇತುವೆ ಕಟ್ಸ್ಬೇಕು ಸರ್, ಆದಷ್ಟು ಬೇಗ ಹೇಳ್ರಿ ಸರ್ ಎಲ್ಲರಿಗೂ.
ಮಾಡಿ
ಲೋಟ್ ನೀರು
ನೀರ್ ಕುಡಿಯಕ್ ನೀರ್ ಸಹ ಇಲ್ಲ ನನ್ಗೆ.
ಎಲ್ಲ ತೇಲಾಡ್ತಿದಾವ ಪಾತ್ರೆ ಪಟ್ಕ ಚೊಂಬು, ಇನ್ನೆಲ್ಲಿ ನೀರ್ ಕುಡಿಯಕ್ಕೆ? ಅದೊಂದ್ ಚೂರ್ ಅಲ್ಲಿಂದ ತನಕ ಕಟ್ಬಿಟ್ರೆ ಮುಗ್ದೇ ಹೋಗುತ್ತೆ. ಅದ್ ಅಲ್ಲಿಗೆ ನಿಲ್ಸಿದ್ದಾರೆ. ಬೇಡ, ಅಲ್ಲಿವರೆಗೂ ಕಟ್ಟಿದ್ರೆ ಆಗುತ್ತೆ, ಅದನ್ನು ಕಟ್ಟಿಲ್ಲ.
ಒಂದು ಈ ತಡೆಗೋಡೆಗಳು ಎಷ್ಟು ವರ್ಷ ಆಯ್ತು ಇದು ಕಟ್ಟಿ ಅಂದ್ರೆ, ಒಂದು ಕಾಲುವೆ ಭಾಗದಲ್ಲಿ ಕಟ್ಟುವಾಗ ಅಥವಾ ಕಾಲುವೆ ಭಾಗದಲ್ಲಿ ನೀರು ಹೋಗುವಂತ ಸಂದರ್ಭದಲ್ಲಿ ಅಕ್ಕಪಕ್ಕ ಮನೆಗಳಿಗೆ ಅಥವಾ ಅಕ್ಕಪಕ್ಕ ಪ್ರದೇಶದ ಮನೆಗಳಿಗೆ ನೀರು ಹೋಗುವಾಗ ಸರಿಯಾದ ರೀತಿಯಲ್ಲಿ ತಡೆಗೋಡೆಗಳನ್ನು ಇರಬೇಕು. ಇಲ್ಲ ಅಂದ್ರೆ ಅವು ಆ ನೀರು ಮಳೆ ಮಳೆ ಬಂದಂತ ಪ್ರದೇಶದಲ್ಲಿ ನುಗ್ಗಿ ತೊಂದರೆ ಆಗುವಂತ ಜಾಸ್ತಿ ಇದೆ.
ಎಲ್ಲ ಹೇಳಿದೀವಿ, ಹೇಳಿ ಹೇಳಿ ಸಾಕಾಗೋಗೈತೆ.
ಮತ್ತೆ ಅಲ್ಲಿ ಅದ್ರಾಗೆ ನಿಂತ್ಕೊಳ್ಳೋದು ಏನ್ ಮಾಡೋಣ?
ರಾತ್ರಿ ಎರಡು ಗಂಟೆಗೆ ಬಂದ್ರೆ ಏನ್ ಮಾಡ್ತಾರೆ ಸರ್? ಸಾಮಾನ್ ಎತ್ತಿಕ್ಕ ಸ್ವಲ್ಪ ಎಲ್ಲ ನೆಂದೋಗ್ಬಿಟ್ಟಿದೆ, ಅಕ್ಕಿ ಎಲ್ಲ ನೆಂದೋಗಿದಾವ ನೋಡಿ.
ಅದ್ರಾಗೆ ಎಲ್ಲ ನಂದು ಹೋಗ್ಬಿಡುತ್ತೆ.
ಚೀಲದಾಗ ಬೇರೆ ಹಂಗೆ ತುಂಬಿಕ್ಕಿದೀವಿ. ಆ ಕಡೆ ಬಂದಿದ್ರೆ ಏನೋ ಗೊತ್ತಿಲ್ಲ, ಈ ಕಡೆ ಅಂತೂ ಒಬ್ರು ಬಂದಿಲ್ಲ. ನಗರಸಭೆಯವ್ರು ಮಾತ್ರ ಒಬ್ರೇ ಒಬ್ರು ಬಂದ್ ಹೆಸರು ಒಂದ್ ಬರ್ಕೊಂಡು ಹೋಗಿದ್ದಾರೆ.
ನೀರ್ ನುಗ್ಗಿ ಎಲ್ಲ ಬಿದ್ದೋಗಿ ಸ್ವಾಮಿ, ಎಲ್ಲ ಬಿದ್ದೋಗೈತೆ ನೋಡಿ. ಒಳಗಡೆ ಹೋಗ್ರಿ, ತೀರಾ ಏನ್ ಹೋಗ್ಬಾರ್ದು ಅಂತ ಏನಿಲ್ಲ. ತೀರಾ ಬಡವರಿಗೆ ನೋಡ್ರಿ ಸ್ವಾಮಿ, ತೀರಾ ಬಡವ್ರ ಬಗ್ಗೆ ಈ ಜನತರ್ಗೆ ನೋಡೋದಲ್ಲ. ನಾವು ಓಟ್ ಹಾಕಿದ್ವಿ, ಗೆಲ್ಸಿದೀವಿ. ಆ, ನೋಡ್ರಿ ಸ್ವಾಮಿ, ತೀರಾ ನಾವು ದಯ ಅಂತಾನೆ ನಿಮ್ಗೆ ಬೇಡ್ಕೊಂತೀವಿ. ಆ, ನೀವು ಬಂದು ನಮ್ಗೆ ಓಟ್ ಹಾಕ್ರಿ ಅಂತ ನೀವು ಬೇಡ್ದಾಗ ನಾವು ಕೈ ಮುಗ್ದು ಬೇಡ್ಕೊಂತೀವಿ ಸ್ವಾಮಿ.
ಇಲ್ಲಿವರೆಗೂ ಬಂದಿತ್ತು, ಅಂಟದವರೆಗೂ ಬಂದಿತ್ತು ಸರ್. ಮನೆ ಒಳಕ್ಕೆಲ್ಲ ಬಂದಿದಾವೆ, ಬಟ್ಟೆ ಎಲ್ಲ ನೆಂದಿದಾವೆ, ಹಳ್ಳ ಬಂದು ಎಲ್ಲ ಬಂದಿದಾವೆ ನೀರು.
ಅಂದ್ರೆ ಹಳ್ಳದಲ್ಲಿ ನೀರು ಹೋಗ್ತಾ ಇರ್ಲಿಲ್ವಾ?
ಹೋಗ್ತಾ ಇದ್ದಿಲ್ಲ, ಹೋಗ್ತಿದ್ವು, ಜಾಸ್ತಿ ಬಂದಿದಾವೆ ನೀರು. ಹ್ಮ್
ಅಲ್ಲಿ ಯಾರಾದ್ರೂ ಬಂದಿದ್ರಾ ಅಧಿಕಾರಿಗಳು?
ಬಂದಿದ್ರು,
ಸರ್ ಡಿ ಸಿ ಬಂದಿದ್ರು, ಎಲ್ಲರೂ ತಹಸೀಲ್ದಾರ್ ಅವರೆಲ್ಲರೂ ಬಂದಿದ್ದಾರೆ.
ಬುಲ್ಡೋಜರ್ ಬಂದಿತ್ತು, ಜೆ ಸಿ ಬಿ ಬಂದು ಎಲ್ಲ ಎಲ್ಲ ತೆಗೆದ್ರು, ಎಲ್ಲ ಕ್ಲೀನ್ ಮಾಡಿ ಹೋಗಿದ್ದಾರೆ.
ಮತ್ತೆ ಬಂದು ಕ್ಲೀನ್ ಮಾಡಿದಾರಾ?
ಹ್ಮ್.
ಇಲಾಖೆಗಳು, ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಇವರೆಲ್ಲ ಏನ್ ಮಾಡ್ತಿದ್ದಾರೆ ಅಂದ್ರೆ ಇವ್ರಿಗೆ ಸಣ್ಣ ಸೂಕ್ಷ್ಮತೆನೂ ಗೊತ್ತಾಗ್ತಾ ಇಲ್ವಾ? ರಸ್ತೆಯ ಮೇಲೆ ಒಂದು ಚ ಒಂದು ಬ್ರಿಡ್ಜ್ ಅನ್ನ ಇದೆ. ಆ ಬ್ರಿಡ್ಜ್ ಯಾವ ತರ ಇದೆ ಅಂತಂದ್ರೆ ಆ ರೋಡ್ ಹೈಟ್ ಗಿಂತ ಇನ್ನು ಕೆಳಗಡೆ ಇದೆ. ಅಂದ್ರೆ ಇದು ಸುಮಾರು ವರ್ಷಗಳ ಹಿಂದೆನೆ ಕ- ಕಟ್ಟಿರುವಂತದ್ದು ಈ ಬ್ರಿಡ್ಜ್. ಅಂದ್ರೆ ಇಲ್ಲಿ ಮುಖ್ಯ ರಸ್ತೆ ಆಗಿದ್ದು ಆ, ವಾಹನಗಳ ದಟ್ಟಣೆ ಸಹ ಜಾಸ್ತಿ ಇದ್ರೂ ಸಹ ಇದು ಒಂದು ಸು ಸುಸಜ್ಜಿತವಾಗಿ ವಾಹನ ಸವಾರರಿಗೆ ಮತ್ತೆ ಜನರಿಗೆ ಅನುಕೂಲ ಆಗುವಂತ ಒಂದು ವ್ಯವಸ್ಥೆನ ಹಾಕ್ಬೇಕು, ಅದು ಆಗಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.